ಬಿಕ್ಕಿ ಹಾಕ್ರಿ ಡ್ಯಾಡಿ, ನೋಡಿಲ್ಲಿ. ಹಾಂ ಹಾಂ, ಬಂತು ಬಂತು ಅಂತ. ಅಯ್ಯೋ ದೇವ್ರೆ, ಅದೊಂದು ಜಾಗ ಅಲ್ಲ ಒಂದು. ಅಯ್ಯೋ ಅಯ್ಯೋ, ಯಾಕಪ್ಪ ಎಷ್ಟು ನೀಟಾಗಿ ಕ್ಯಾಚ್ ಹಿಡಿತಾನೆ.
ಇದಾಗಲ್ಲ.
ಹಾಂ.
ಅದು 1,000ಕ್ಕೆ ಒಂದು ಸತಿ ಮಿಸ್ ಮಾಡ್ಕೊಳತ್ತೆ ಅಷ್ಟೇ.
ನಿಧಾನ ತಿನ್ನು.
ನಿಧಾನ ತಿಂದೆಲ್ಲ ಗೊತ್ತಿಲ್ಲ.
ಗಪ್ಪ ಗಪ್ಪ ತಿನ್ನು, ಸುಮ್ಮನೆ ಬಿಟ್ರೆ ಸರಿ. Good morning. ಆ ಸಿಂಬನಿಗೆ ಅವ್ರ ಡ್ಯಾಡಿ ಗೇಟ್ ಹತ್ರ ನಿಲ್ಸ್ಕೊಂಡು ಬಂದೊಂದು ಬಂದು ನೋಡಿಲ್ಲಿ ಅಂತಿದ್ದಾರೆ.
ಕಾಲ್ ಬಂದ್ಬಿಡ್ತೀನಿ.
ಇಷ್ಟೊತ್ತಿಗೆ ಹೋದ್ರೆ ಇನ್ನು ಬರೋದು ಅವ್ರು ಬರ್ಬೇಕಿದ್ರೇನೆ. ಅವನು ಹಂಗೆ ಇಟ್ಟು ಹೊಡಿಯೋದು ಕಲ್ತಿದ್ದಾನ. ಆದರೆ ಹೋಗಲ್ಲ, ಎಲ್ಲೋ ಹೋಗಲ್ಲ. ನೋಡಿ, ಅವ್ರು ಹೇಳಿದ್ರೆ ಕೇಳ್ತಾನೆ. ನಾನೇನಾದರೂ ಈ ಥರ ಹೇಳಿದ್ರೆ ನನ್ನ ಮಾತು ಲೆಕ್ಕಕ್ಕೆ ಇಲ್ಲ ಅವನಿಗೆ. ನಾನು ಏನತ್ತಿಗೆ ಅವನು ಬಿದ್ದು ಓಡೋಗಿರ್ತಿದ್ದ. ಬರ್ತಾನೆ, ಎಲ್ಲೂ ಹೋಗಲ್ಲ. ಬಂದವನು ಕೂಗ್ತಾನೆ, ಇಲ್ಲ ಅಂದರೆ ನೀರು ಕುಡಿಯಂಗಾದ್ರೆ ಕೂಗ್ತಾನೆ, ಇಲ್ಲ ಅಂದರೆ ನಮ್ಮ ಗೇಟ್ ಹತ್ರನೇ ಮಲಗಿರ್ತಾನೆ, ಎಲ್ಲೂ ಹೋಗಲ್ಲ ಅವನು. ಅವನ ಫ್ರೆಂಡೆಲ್ಲ ಬರ್ತಾರೆ ಇಷ್ಟೊತ್ತಿಗೆ. ಸ್ವಲ್ಪ ಹೊತ್ತು ಇಲ್ಲಿ ಮನೆ ಹತ್ರ ಆಟ ಆಡ್ತಾರೆ ಅಷ್ಟೇ. ಆಮೇಲೆ ಅವ್ನ ಕೆಲಸನೆಲ್ಲ ಮುಗಿಸ್ಕೊಂಡು ಬರ್ತಾನೆ. ಅವರೊಬ್ಬರಿಗೆ ಹೆದರೋದವನು. ಅವ್ರೇನು ಹೊಡೆಯಲ್ಲ, ಬಡಿಯಲ್ಲ, ಏನೂ ಮಾಡಲ್ಲ. ಆದರೂ ಅವ್ರಿಗೆ ಹೆದರುತ್ತಾನೆ. ಇವತ್ತು ಗುರುವಾರ. ನನಗೆ ನಿನ್ನೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಸಂಜೆ 5 ಗಂಟೆಗೆ ಶುರು ಮಾಡಿದವಳು 7:30ಗೇನೋ ಮುಗೀತು. ಆಮೇಲೆ ಮತ್ತೆ ಸ್ನಾನ ಎಲ್ಲ ಮಾಡಿದೆ. ಮತ್ತು ಅದು ಧೂಳಿಗೋ ಏನಕ್ಕೋ ಗೊತ್ತಿಲ್ಲ, ಅಲರ್ಜಿ ಆದಂಗಾಗಿ ಥಂಡಿ ಆಗಿಬಿಟ್ಟಿದೆ. ಬೆಳಗ್ಗೆನೇ 5:15ಗೆ ಸೀನ್ ಶುರುವಾಯಿತು. ಆಮೇಲೆ ಹಾಗೆ ಎದ್ದು ಬಂದೆ. ಮಲಗಿದ್ರೆ ಮತ್ತೂ ಸೀನ್ ಬರುತ್ತೆ ಅಂತ ಹೇಳಿ ಎದ್ದು ಬಂದೆ. ಇವತ್ತು ಮನೆ ಹತ್ರ ಇಬ್ಬರು ಕೆಲಸದವ್ರನ್ನ ಕರ್ಕೊಬರ್ತೀನಿ ಅಂತ ಹೇಳಿದ್ದಾರೆ ಕ್ಲೀನ್ ಮಾಡ್ಸೋಕ್ಕೆ. ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಅದಕ್ಕೆ ಅವ್ರಿಗೆ ತಿಂಡಿ ಗಿಂಡಿ ನಾನು ರೆಡಿ ಮಾಡಲ್ಲ. ಅವ್ರು ಬಂದಮೇಲೆ ನಾನು ಪಟ್ಟಂತ ಪಲಾವ್ ಮಾಡಿ ಕೊಡ್ತೀನಿ.
ಇವತ್ತು ಗುರುವಾರ, ಹಾಗಾಗಿ ಸ್ವಲ್ಪ ಉಪ್ಪಿಟ್ಟು ಮಾಡ್ತೀನಿ. ಪಲಾವ್ ಮಾಡಿದ್ರೆ ಇವ್ರೇನು ತಿನ್ನಲ್ವಾ, ಹಾಗಾಗಿ ಉಪ್ಪಿಟ್ಟು ಮಾಡ್ತೀನಿ. ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ರೆ ಸಂಜೆ ನನಗೂ ಆಗುತ್ತೆ. ನಾನು ಸ್ನಾನ ಮಾಡಿದೆ ಇವತ್ತು ಏನೂ ತಿನ್ನಲ್ಲ. ಆಮೇಲೆ ನಂದು ಹೆಂಗಿದ್ರು ಕೆಲಸ ಆಗಿ ಎಲ್ಲ ಆಗೋಷ್ಟೊತ್ತಿಗೆ 11:30 ಆಗಿರುತ್ತೆ. ಹಣ್ಣು ಏನಾದ್ರು ತಿಂದು ಸುಮ್ಮನೆ ಆಗ್ಬಿಡ್ತೀನಿ ನಾನು. ಮನೆಯೆಲ್ಲ ಕ್ಲೀನ್ ಮಾಡಿದೆ ಅಲ್ಲ ನಿನ್ನೆ, ಒಂದಷ್ಟು ಬಟ್ಟೆಗಳು ಎಲ್ಲ ಸಿಕ್ತು. ಶ್ರೇಯುದೆಲ್ಲ ರೀ ಬಟ್ಟೆ ತಗೊಂಡ್ರಾ? ಶ್ರೇಯುದು ತುಂಬ ಬೀರಲ್ಲಿ ಬೀರ್ ಏನಾಗಿತ್ತು ಅಂದರೆ ಅದು ಒಂದು ಕಡೆ ಗೋಡೆಗೆ ನೀರು ಎಳಿತಾ ಇತ್ತು. ಈ ವರ್ಷ ನೀರು ಎಳೆದಿಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಬೀರಲ್ಲಿ ಇಟ್ಟಿರೋ ಬಟ್ಟೆಗಳೆಲ್ಲ ಒಂಥರ ಹಸಿ ಹಸಿ ಆಗಿ, ಎಲ್ಲದರಲ್ಲೂ ಅಲ್ಲ, ಶ್ರೇಯುದೊಂದು ಸ್ವಲ್ಪ ಬಟ್ಟೆ ಹಳೆ ಬಟ್ಟೆ, ಆಮೇಲೆ ನಂದು ಒಂದು ಸ್ವಲ್ಪ ಬಟ್ಟೆಗಳು, ಅದು ಸ್ವಲ್ಪ ಹಸಿ ಹಸಿಯಾಗಿ ಒಂಥರ ಮುಗ್ಗು ಥರ ವಾಸನೆ ಬಂದಿತ್ತು. ಹಾಗಾಗಿ ಅದನ್ನೆಲ್ಲ ನಿನ್ನೆ ವಾಶಿಗೂ ಹಾಕಿದೆ. ಕೆಲವೊಂದೆಲ್ಲ ಬರದೇ ಇರೋದೆಲ್ಲ ಶ್ರೇಯುದು ಅದೇ ಊರಿಗೆ ಒಯ್ದು ಕೊಡಿ ಅಂತ ಹೇಳಿ ಕೊಟ್ಟಿದ್ದೀನಿ. ಎಷ್ಟು ಒಳ್ಳೊಳ್ಳೆ ಪ್ಯಾಂಟ್ಗಳು ಗೊತ್ತಾ. ಆಮೇಲೆ ಸಣ್ಣ ಮಕ್ಳದ್ದೆಲ್ಲ ಇರ್ತಾವಲ್ಲ, ಅವೆಲ್ಲ ನಾನು ಒಂದಷ್ಟು ಇಟ್ಕೊಂಡಿದ್ದೆ, ಅದು ಕೂಡ ಹಾಗೆ ಆಗಿತ್ತು. ಶ್ರೇಯುದು ಜಾಕೆಟು ಆಮೇಲೆ ಅವೆಲ್ಲ ಒಂದಷ್ಟು ಕೊಟ್ಟೆ, ಒಂದು 2-3 ಇಟ್ಕೊಂಡಿದ್ದೀನಿ, ಒಂದು ಟೀ ಶರ್ಟ್ ಇಟ್ಕೊಂಡಿದ್ದೀನಿ. ನಮ್ಮಲ್ಲಿ ಇದು ಖಾರ ತೇಯ್ತಾರೆ ಮಕ್ಕಳಿಗೆ, 1.5-2 ತಿಂಗಳ ನಂತರ ಬಜೆ ಆಮೇಲೆ ಜಾಯಿಕಾಯಿ ಹಾಂ ಅದೆಲ್ಲ ತೇಯ್ತಾರೆ. ಅದು ಸಿಕ್ತು ಬಾಕ್ಸು ನನಗೆ. ಹಾಂ ಹಾಲು ಬೇಡ, ಅದು ಸಿಕ್ತು ಬಾಕ್ಸು. ಜಾಯಿಕಾಯಿ ಬಜೆ ಇದೆ, ಆಮೇಲೆ ಇದಿದೆ ಎಂಥದದು ಚಂದನದ ಗೊಂಬೆ ಈಗ ಕೊಡ್ತಾರೆ ನಮ್ಮಲ್ಲಿ ಮದುವೆಯಲ್ಲಿ, ಅದನ್ನು ಕೊಡ್ತಾರೆ. ತೊಟ್ಲಿಗೆ ಹಾಕೋದು ಅಂತ ಶಾಸ್ತ್ರ ಮಾಡ್ತಾರೆ, ಆವಾಗ ಅದು ಬೇಕಾಗುತ್ತೆ. ನಾಗೋಲೆ ದಿನ ಆ ಶಾಸ್ತ್ರ ಮಾಡ್ತಾರೆ, ತೊಟ್ಲೆಲ್ಲ ತೂಗೋದು ಅದೆಲ್ಲ ಮಾಡ್ತಾರೆ, ಆವಾಗ ಬೇಕಾಗುತ್ತೆ. ಅದು ಸಿಕ್ತು ನಿನ್ನೆ. ಆಮೇಲೆ ಸುಮಾರೆಲ್ಲ ಹಳೆಯ ಬಟ್ಟೆಗಳಿತ್ತು, ಒಂದು ಚೀಲ ತುಂಬಿಟ್ಟಿದ್ದೀನಿ ಊರಿಗೆ ಒಯ್ಯೋಣ ಅಂತ ಹೇಳಿ. ಪ್ರತಿ ಸಲ ಕ್ಲೀನ್ ಮಾಡಬೇಕಿದ್ರು ಒಂದೊಂದು ಸಲ ಆಯಿತು ಇದು ಎಸೆಯೋದು ಬೇಡ ಎಸೆಯೋದು ಬೇಡ ಅಂತ ಹಳೆ ಬಟ್ಟೆಗಳನ್ನ ಇಟ್ಕೊತ ಇದ್ದೆ. ಹಂಗೆ ಇಡಬಾರ್ದಂತೆ ಹಳೆ ಬಟ್ಟೆಗಳನ್ನ, ನಮಗೆ ಆಗದೆ ಇರೋದನ್ನು ಅದೆಲ್ಲ ಕೊಡಬೇಕಂತೆ ಯಾರಿಗಾದರೂ, ಇಲ್ಲಾಂದರೆ ಎಸಿಬೇಕಂತೆ, ಮನೆಯಲ್ಲಿ ಇಟ್ಕೋಬಾರ್ದಂತೆ. ಹಾಗೆ ಒಂದ್ಸಲ ಹಾಗೆ ಅಲ್ಲ, ಆಸೆ ಅಲ್ಲ ದುರಾಸೆ ನನಗೆ. ಅದೇ ಪ್ರತಿ ಸಲ ಮನೆ ಕ್ಲೀನ್ ಮಾಡಿದಾಗ ಒಂದೊಂದು ಈ ಸಲ ಇಟ್ಕೊಂಡಿದ್ರೆ ಮುಂದಿನ ಸಲ ಎಸಿತೀನಿ, ಈ ಸಲ ಒಂದು ಸ್ವಲ್ಪ ಇಟ್ಕೊಂಡಿದ್ದಲ್ಲ ಅದ್ರ ಮುಂದಿನ ಸಲ ಎಸಿತೀನಿ ಹಾಗೆ. ಇದು ಹಿಡಿ, ನಮ್ಮನೆ ಹಿಡಿಕೊಂಡಿದ್ದಾರೆ ನೋಡಿ, ಇದೆಲ್ಲ ಕಡಲೆ ಹಿಡಿ ಅಂತ ಹೇಳ್ತಾರೆ. ಅಡಿಕೆ ಕೊಯ್ಲಿಗೆ ಎಲ್ಲ ಇದು ಬೇಕಾಗುತ್ತೆ. ಇಲ್ಲಿ ಮನೆ ಹತ್ರನೂ ಇನ್ನು ಎಲೆ ಎಲ್ಲ ಬೀಳುತ್ತಲ್ವ, ಅದನ್ನು ಗುಡ್ಸೋಕ್ಕೆ ಬೇಕಾಗುತ್ತೆ. 20 ರೂಪಾಯಿ ಒಂದು ಹಿಡಿ ಮಾಡಿ ತೊಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ರು. ಇದೆಲ್ಲ ಊರಲ್ಲಿ ಅವಾಗ ಕೆಲಸದವ್ರು ಹಾಗೆ ಫ್ರೀಯಾಗಿ ಮಾಡಿ ಕೊಡ್ತಾಯಿದ್ರು. ಈಗ ಇದನ್ನು ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಇದು ನಿನ್ನೆ ಒಣಗಿಸಿದ್ರು, ನಮ್ಮನೇಲಿ ಸಂಜೆ ತೆಗಿ ಅಂದರು. ನಾನು ಸಂಜೆ ಹೊರಗೆ ಹೋಗಲಿಲ್ಲ. ನಾನು ದೇವ್ರ ದೀಪ ಹಚ್ಚಿದ್ದು ರಾತ್ರಿ 7:30 ನಿನ್ನೆ. ನಿನ್ನೆ ಅದು ಒಣಗ್ಬೇಕು, ಸ್ವಲ್ಪ ಗಟ್ಟಿ ಆಗ್ಬೇಕು, ಮೆತ್ತಗಿದೆ. ಕಸ ಹೊಡೆದಿಲ್ಲ ಇವತ್ತು. ಪಾತ್ರೆ ಇತ್ತು ನನಗೆ, ರಾತ್ರಿ ಕೆಲಸ ಮಾಡಿ ಸಾಕದಂಗಾಯ್ತಲ್ಲ, ಪಾತ್ರೆ ತೊಳಿಲಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ದೋಳು ಪಾತ್ರೆ ತೊಳ್ಕೊಂಡೆ, ಕಸ ಹೊಡಿಲಿಲ್ಲ. ಹಾಗೆ ನಮ್ಮನೇಲಿ ಹೊರಟ್ರ, ಅದಕ್ಕೆ ಅವರು ಕಳಿಸ್ಬಿಟ್ಟೆ, ಆಮೇಲೆ ಮಾಡೋಣ ಅಂತ ಸುಮ್ಮನಾದೆ. ಕೆಲಸನೂ ಇವತ್ತು ಏನೂ ಇಲ್ಲ ಹೆಚ್ಚು.
ನಾನು ಅದಕ್ಕೆ ಯಾವ ಕೆಲಸದವ್ರನ್ನೂ ನಂಬ್ಕೊಳ್ಳೋದಿಲ್ಲ, ನನ್ನ ಕೆಲಸ ನಾನು ಮಾಡ್ಕೊತಿರ್ತೀನಿ. ನಿನ್ನೆ ಅದೆಲ್ಲ ಬಟ್ಟೆಗಳು ಇದಾಗಿತ್ತಲ್ವ, ಅದಕ್ಕೆ ಸಂಜೆನೇ ನಾನು ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕಿದ್ದೆ.
ಇದೆಲ್ಲ ಯಾರಿಗೆ ಕೊಡೋದು ಅಲ್ವಾ? ಎಷ್ಟು ಚೆನ್ನಾಗಿದೆ, ಎಲ್ಲ ಮುಗ್ಗಿ ವಾಸನೆ ಆಗೋಗಿತ್ತು. ಅದಕ್ಕೆ ನಾನು ನಿನ್ನೆ ಕಂಫರ್ಟ್ ಸ್ವಲ್ಪ ಜಾಸ್ತಿ ಹಾಕಿ ಇದು ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ನಂಗೆ ಕೆಲವೊಂದೆಲ್ಲ ಒಂಥರ ಕೊಡೋಕ್ಕೆ ಮನಸ್ಸು ಬರೋಲ್ಲ, ಅಂಥದ್ದನ್ನೆಲ್ಲ ಹಾಗೆ ಇನ್ನೂ ಇಟ್ಕೊಂಡಿದ್ದೀನಿ. ಇದನ್ನು ಕೊಡೋದು ಇಲ್ಲ ನಾನು ಯಾರಿಗೂ.
ಹಾಗೆಯೇ ಕೆಲವೊಂದು ನಾವು ಮಕ್ಕಳಿಗೆ ಕುಲಾಯ ಅಂತ ಕಟ್ತೀವಿ, ನೀವು ಟೋಪಿ ಅಂತೀರಲ್ವ, ಆ ಥರ ಕುಲಾಯ. ಅದರಲ್ಲೇ 2-3 ಥರ ಹೊಲಿತಾರೆ. ನಮ್ಮ ಚಿಕ್ಕಮ್ಮ ಪಾಪ ನನ್ನ ಬಾಣಂತನದಲ್ಲಿ ಬಂದವಳು ಕೈಯಲ್ಲಿ ಕುಲಾಯ ಹೊಲಿದಿದ್ಲು. ಅದು ಕುಲಾಯ ಅನ್ನಲ್ಲ, ಅದಕ್ಕೆ ಶಿಲಾಯ ಅಂತ ಹೇಳ್ತೀವಿ. ನನ್ನ ಹತ್ರ ಇದೆ, ಈಗ ನಾವು ಒಣಗಿಸ್ತಾ ಇದ್ದೀನಿ ನೋಡಿ, ಇದಕ್ಕೆ ಶಿಲಾಯ ಅಂತ ಹೇಳ್ತಾರೆ. ಅದು ಸ್ವಲ್ಪ ಬೇರೆ ಥರ ಶೇಪಲ್ಲಿ ಇರುತ್ತೆ, ರೌಂಡಾಗಿರುತ್ತೆ. ಅದನ್ನು ನಾವು ಮಕ್ಕಳಿಗೆ ತಲೆ ಸ್ನಾನ ಮಾಡಿದಾಗ ಅದನ್ನು ಕಟ್ತೀವಿ. ಇವಾಗೆಲ್ಲ ಅವಾಗಿನ ಥರ ಎಲ್ಲಿ ಹೊಲಿಸೋದು ಅದು ಎಲ್ಲ ಮಾಡ್ತಾರೆ, ಎಲ್ಲ ರೆಡಿಯಾಗಿ ಸಿಗುತ್ತೆ ಅಂಗಡಿಗಳಲ್ಲಿ, ಅದನ್ನು ತೊಗೊಬಂದು ಕಟ್ಟೋದು ಆ ಥರ ಮಾಡ್ತಾರೆ. ನನ್ನ ಹತ್ರ ಕುಲಾಯಗಳು ಒಂದಷ್ಟು ಇದ್ದಾವೆ, ನೋಡೋಣ ಯಾವತ್ತಾದರೂ ಆದರೆ ನಿಮಗೆ ತೋರಿಸ್ತೀನಿ. ಮೇಲೆ ಚಿನ್ನಿ ರೂಮ್ನ ನಾನು ಪೂರ್ತಿ ಕ್ಲೀನ್ ಮಾಡಿದೆ. ಚಿನ್ನಿ ರೂಮ್ ಅನ್ನೋದಕ್ಕಿಂತ ಬರೀ ನಮ್ಮದೇ ಬಟ್ಟೆಗಳಿದೆ, ಅವಳದ್ದು ಪಾಪ ಒಂದು ಬಟ್ಟೆನೂ ಇಲ್ಲ. ಇದಷ್ಟು ಶ್ರೇಯುದು ಸ್ಕೂಲಿಂದು, ಇದು ಈ ಹೋದ ವರ್ಷದ್ದಿದು GMದು. ಕೆಲವೊಂದೆಲ್ಲ ಹಳೆಯದು ಬುಕ್ಕುಗಳು ಅದು ಇದು ಎಲ್ಲ ಇದೆ. ಏನೋ ನಂಗೆ ಅದೊಂಥರ ಎಸೆಯೋಕ್ಕೆ ಮನಸ್ಸು ಬರಲ್ಲ. ಗುಜ್ರಿಗೆ ಎಷ್ಟೊಂದು ಸಲ ಕೊಡ್ತೀನಿ ಅಂತ ಅನ್ಕೊತೀನಿ, ಕೊಡೋದೇ ಇಲ್ಲ. ಚಿನ್ನಿದು ಒಂದಷ್ಟು ಬುಕ್ಕುಗಳಿದ್ದಾವೆ, PUದೆಲ್ಲ ಒಂದು ಸ್ವಲ್ಪ ಬುಕ್ಕುಗಳಿದ್ದಾವೆ. ಶ್ರೇಯುಗಾಗುತ್ತೆ ಅಂತ ಇಟ್ಟಿದ್ವಿ. ಶ್ರೇಯುದು ಜೀನ್ಸ್ ನೋಡಿ ಕೆಲವೊಂದೆಲ್ಲ ಎಷ್ಟು ಬೇಗ ಶ್ರೇಯು ಬೆಳೆದಿದ್ದಾನೆ ಅಂದರೆ, ಇದೆಲ್ಲ 1-2 ಸಲ ಹಾಕಿರೋದಷ್ಟೇ. ಕೆಲವೊಂದು ಬಟ್ಟೆಗಳಂತೂ ಅವನು ಹಾಕದೇ ಇರೋದೆಲ್ಲ ಇದೆ. ಇದಿಷ್ಟು ಬಟ್ಟೆಗಳನ್ನ ನಮ್ಮ ಮನೆಯವ್ರಿಗೆ ಕೊಡಿ ಅಂತ ಇಟ್ಟಿದ್ದೆ, ಅವರೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಚೆನ್ನಾಗಿರೋದನ್ನು ಮಾತ್ರ ಕೊಡ್ತೀವಿ, ಚೆನ್ನಾಗಿಲ್ಲದೆ ಇರೋದನ್ನೆಲ್ಲ ನಾನು ಯಾರಿಗೂ ಕೊಡೋದಿಲ್ಲ. ಆ ಬುಕ್ಕನ್ನೆಲ್ಲ ಗುಜ್ರಿಗೆ ಕೊಡೋಣ ಅಂತ ಇಟ್ಟಿದ್ದೀನಿ. ನಂಗೆ ಅದರಲ್ಲೂ ಒಂದಷ್ಟು ಎತ್ತಿಟ್ಕೊಂಡೆ ಆಮೇಲೆ. ಹಾಗೆ ಅಲ್ವಾ, ಅದೇನೋ ಒಂಥರ. ನಾನು ನಿಜ ಹೇಳ್ತೀನಿ, ಶ್ರೇಯುದು ಚಿನ್ನಿದು ನನಗೆ ಅಷ್ಟು ಆ ವಯಸ್ಸು ಚಿಕ್ಕದಿತ್ತಲ್ವ, ನಾನು ಅಷ್ಟು ಎಂಜಾಯ್ ಮಾಡೋ ಇದರಲ್ಲಿ ಇರಲಿಲ್ಲ ಅವಾಗ, ನಂಗೆ ಗೊತ್ತೂ ಇರಲಿಲ್ಲ ಅದೆಲ್ಲ. KU ಟೈಮಲ್ಲಿ ನಾನು ಸ್ವಲ್ಪ ಅಷ್ಟೊಂದು ಬುದ್ಧಿ ಬಂದಿತ್ತು, ಹಾಗಾಗಿ ನಾನು ಕೆಲವೊಂದೆಲ್ಲ ಹಾಗೆ ಅದನ್ನು ಸ್ಟೋರ್ ಮಾಡ್ತಾಯಿದ್ದೆ. ಹಾಗಂತ ಚಿನ್ನಿದು ಒಂದಷ್ಟು ಬಟ್ಟೆಗಳು ನನ್ನ ಹತ್ರ ಇದ್ದಾವೆ, ಅವಳು ಹಾಕಿರೋಂಥದ್ದು ಒಂದಷ್ಟು ಡ್ರೆಸ್ಗಳಿದ್ದಾವೆ ನನ್ನ ಹತ್ರ, ಹಾಗೆ ಇಟ್ಕೊಂಡಿದ್ದೀನಿ. ಶ್ರೇಯುದು ಮಾತ್ರ ಬಿದ್ದೋಗಿರೋ ಒಂದು ಹಲ್ಲಿಂದ ಹಿಡಿದು ನಾನು ಇಟ್ಕೊಂಡಿದ್ದೀನಿ. ನಮ್ಮಲ್ಲೆಲ್ಲ ಹಲ್ಲು ಇಟ್ಕೊಂಡ್ರೆ ಹಲ್ಲು ಹುಟ್ಟಲ್ಲ ಅಂತಾರೆ, ಅದೆಲ್ಲ ಸುಳ್ಳೆ. ನಮಗೆಲ್ಲ ಅವಾಗ ಬಿದ್ದ ತಕ್ಷಣ ಸಗಣಿ ಉಂಡೆ ಮಾಡಿ ಮನೆ ಮೇಲೆ ಎಸ್ದು ಏನೋ ಹೇಳೋದಕ್ಕೆ ಹೇಳ್ತಾಯಿದ್ರು, ನಂಗೆ ಇವಾಗ ಮರ್ತೋಗಿದೆ. ಹಾಗೆ ಹೇಳಿ ನಾವು ಎಸಿತಾ ಇದ್ವಿ. ಶ್ರೇಯುದು ಒಂದಷ್ಟು ಹಲ್ಲುಗಳಿದೆ. ಆಮೇಲೆ ನಾನು ಒಂದು ಹೊಕ್ಕಳು ಹುರಿ ಕೂಡ ಇಟ್ಕೊಂಡಿದ್ದೆ, ಅದು ಎಲ್ಲೋ ಕಳೆದೋಗ್ಬಿಟ್ಟಿದೆ. ಹೊಸನಗರದಿಂದ ಮನೆ ಶಿಫ್ಟ್ ಆಗೋ ಟೈಮಲ್ಲೋ ಎಲ್ಲೋ ಗೊತ್ತಿಲ್ಲ ನನಗೆ, ಕಳೆದೋಗ್ಬಿಟ್ಟಿದೆ. ಅದನ್ನು ಕೂಡ ಹರಿಯೋ ನೀರಿಗೆ ಬಿಡ್ತಾರೆ, ಇಲ್ಲ ಅಂದರೆ ಗೊಬ್ಬರ ಗುಂಡೀಲಿ ಅದನ್ನು ಹುಗಿತಾರೆ. ಕೆಲವೊಂದು ಕಡೆ ಕೆಲವೊಂದು ಪದ್ಧತಿ ಇದೆ. ಅಂದರೆ ಅದೇನಾದರೂ ಹೊಕ್ಕಳು ಹುರಿ ಇಲಿ ಏನಾದರೂ ಕಚ್ಕೊಂಡು ಹೋದರೆ ತುಂಬ ಉಡಾಳ್ತನ ಮಾಡ್ತಾರಂತೆ. ಉಡಾಳ್ತನ ಅಂದರೆ ಸ್ವಲ್ಪ ಕಿತಾಪತಿ, ಹೇಳಿದ ಮಾತು ಕೇಳದೆ ಇರೋದು, ಆ ಥರ ಎಲ್ಲ ಮಾಡ್ತಾರಲ್ವ. ಆ ಮಕ್ಕಳಿಗೆ ನಮ್ಮ ಹಳ್ಳಿ ಕಡೆ ಹಾಗೆ ಹೇಳ್ತಾರೆ, ನೀನು ಹೊಕ್ಕಳು ಹುರಿ ಏನಾದರೂ ಇಲಿ ಗಿಲಿ ಕಚ್ಕೊಂಡು ಹೋಗಿತ್ತಾ ಅಂತ ಹೇಳ್ತಾರೆ. ಅದನ್ನು ಇಟ್ಕೊಂಡಿದ್ದೆ, ಅದೊಂದೆಲ್ಲೋ ನನ್ನ ಹತ್ರ ಮಿಸ್ ಆಗಿಬಿಟ್ಟಿದೆ. ಆದರೆ ಹಲ್ಲುಗಳು ಅದೆಲ್ಲ ನನ್ನ ಹತ್ರ ಏನು ಹಾಗೇ ಇದೆ. ಅದನ್ನು ಎಂತ ಮಾಡ್ತೀನೋ ಅಂತನೋ ಗೊತ್ತಿಲ್ಲ. ನಮ್ಮನೇಲಿ ಇದೆಲ್ಲ ಎಂತಕ್ಕೆ ಇಟ್ಕೊಂಡಿದ್ದೀಯಾ ಅಂತ ಇದ್ದರು. ಆಮೇಲೆ ನಾನು ಮದುವೆಯಲ್ಲಿ ಒಂದು ಸ್ಟಿಕ್ಕರ್ ಇಟ್ಕೊಂಡಿದ್ದೆ ಧಾರೆ ಟೈಮಲ್ಲಿ. ಯೂಶ್ವಲಿ ಧಾರೆ ಟೈಮಲ್ಲಿ ಸ್ಟಿಕ್ಕರ್ ಇಡಬಾರ್ದು ಅಂತಾರೆ, ಯಾಕಂದರೆ ಆ ಟೈಮಲ್ಲಿ ಹಣೆದೆಲ್ಲ ಬಿಡಬಾರ್ದು, ಬೀಳಬಾರ್ದು ಅಂತೇಳಿ ನಾನೊಂದು ಇಟ್ಕೊಂಡಿದ್ದೆ. ಆಮೇಲೆ ಅದರ ಕೆಳಗಡೆ ಕೂಡ ಕೆಂಪದೊಂದು ಚುಕ್ಕಿನೇನೋ ಇಟ್ಟಿದ್ದರು. ಅದು ಕೂಡ ನನ್ನ ಹತ್ರ ಇನ್ನೂ ಹಾಗೇ ಇದೆ, 22 ವರ್ಷ ಆಯಿತು.
ಹಾಗೆಯೇ ನಾನು ಆ್ಯನಿವರ್ಸರಿ ವ್ಲಾಗ್ ಹಾಕಿದ್ದೆ ಅಲ್ಲ, ಅದಕ್ಕೆ ನಿಜ ಹೇಳ್ತೀನಿ, ನಾನು ಅಷ್ಟು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಎಲ್ಲರೂ ಎಷ್ಟು ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ದೀರ, ನಾನು ನೆಗೆಟಿವ್ ಕಮೆಂಟ್ ಬರುತ್ತೇನೋ ಅಂತ ತುಂಬ ಭಯ ಪಟ್ಬಿಟ್ಟಿದ್ದೆ.
ಆದರೆ ಆ ವಿಡಿಯೋಕ್ಕೆ ಯಾವುದೇ ರೀತಿಯಾಗಿರೋ ಒಂದು ನೆಗೆಟಿವ್ ಕಮೆಂಟು ಬಂದಿಲ್ಲ. ನನಗೆ ನಿಜ ಖುಷಿ ಅನ್ನಿಸ್ತು. ಎಷ್ಟೊಂದು ಜನ ನನ್ನ ಥರಾನೇ ಇರೋರು ಇದ್ದಾರೆ, ತುಂಬ ಕಮೆಂಟ್ಗಳು ಅಷ್ಟು ಒಳ್ಳೊಳ್ಳೇದು ಬಂದಿದೆ. ಮತ್ತು ಒಂದು ಏನಂದರೆ, ನಾನು ಆ ವಿಡಿಯೋನ ಬೇರೆ ಥರ ಎಡಿಟ್ ಕೂಡ ಮಾಡಿದ್ದೆ ಒಂದು ಸಲ. ನಾನು ಏನು ಮಾಡಿದೆ ಅಂದರೆ, ಆ ವಿಡಿಯೋನ ನಾನು ಹಾಕಲೋ ಬೇಡವೋ ಅನ್ನೋ ದೃಷ್ಟಿಯಿಂದ ಹಾಗೆ ಇಟ್ಕೊಂಡು ಒಂದು 2 ದಿನ ಯೋಚನೆ ಮಾಡಿ ಆ ವಿಡಿಯೋನ ಹಾಕಿದ್ದು. ನಾನು ಆ್ಯನಿವರ್ಸರಿ ಆಗಿ ಒಂದಿನ ಅಲ್ಲ, ಅದ್ರ ನೆಕ್ಸ್ಟ್ ಡೇ ನಾನು ವಿಡಿಯೋನ ಎಡಿಟ್ ಒಂದು ಸಲ ಮಾಡಿದ್ದೆ. ಅದರಲ್ಲಿ ನಾನು ಸ್ವಲ್ಪ ಕೂಡ ಎಮೋಷ್ನಲ್ ಆಗಿದ್ದೆ. ಆಮೇಲೆ ನನಗೆ ಅನ್ನಿಸ್ತು, ನಾನು ಇನ್ನೂ ತುಂಬ ಬೇರೆ ಬೇರೆ ವಿಷಯಗಳನ್ನೆಲ್ಲ ಅದರಲ್ಲಿ ಹಂಚ್ಕೊಂಡಿದ್ದೆ. ಆಮೇಲೆ ನಾನು ಯೋಚನೆ ಮಾಡಿದೆ, ಅನ್ನಿಸ್ತು ಇದು ಯಾಕೋ ಸರಿ ಅನ್ನಿಸ್ತಿಲ್ಲ ಅಂತ. ಯೂಶ್ವಲಿ ನಾನು ಮಧ್ಯಾಹ್ನ 2 ಗಂಟೆ ಇಲ್ಲ 2:30ಯಿಂದ ಎಡಿಟಿಂಗ್ ಮಾಡ್ತೀನಿ. ಮಾಡಿ ಕೂಡ ಅದನ್ನು ಮುಗಿಸ್ಕೊಂಡೆ. ತುಂಬ ಟೈಮ್ ತೊಗೊಂಡೆ ಅದನ್ನು ಮಾಡೋದಕ್ಕೆ ನಾನು.
ಆಮೇಲೆ ನನಗೆ ಸಂಜೆ ಮೇಲೆ ಎಡಿಟ್ ಎಲ್ಲ ಮಾಡಿ ಆದಮೇಲೆ ನನಗೆ ಅನ್ನಿಸ್ತು, ಯಾಕೋ ಬೇಡ, ನಾನು ಸ್ವಲ್ಪ ಎಮೋಷ್ನಲ್ ಆಗಿದ್ದೀನಿ ಮತ್ತು ತೀರಾ ಪರ್ಸ್ನಲ್ಲಾಗಿ ಎಲ್ಲೋ ಹೇಳ್ಕೊಂಬಿಡ್ತೀನಿ ಅಂತ ನಾನು ಹೇಳ್ಕೊಂಡಿದ್ದೆ ಕೂಡ ಅದರಲ್ಲಿ. ಹಾಗಾಗಿ ನಾನು ಏನು ಮಾಡಿದೆ, ಆ ವಿಡಿಯೋನ ನಾನು ಫುಲ್ ಡಿಲೀಟ್ ಮಾಡಿದೆ. ಫುಲ್ ವಿಡಿಯೋ ಎಡಿಟ್ ಆಗಿರೋದನ್ನು ಡಿಲೀಟ್ ಮಾಡಿ ಮತ್ತೆ ನಾನು ಎಲ್ಲ ಹೊಸದಾಗಿಂದ ವೀಡಿಯೋನ ಎಡಿಟ್ ಮಾಡಿದೆ. ಯಾಕಂದರೆ ಎಲ್ಲದನ್ನು ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಹೇಳ್ಕೊಳಕ್ಕೆ ಆಗಲ್ವಲ್ಲ. ಹೊರಗಡೆ ಜನ ಎಷ್ಟು ನೋಡ್ತಾರೋ ಅದ್ರ ಡಬ್ಬಲ್ ನಮ್ಮವರು ನೋಡಿರ್ತಾರೆ. ನಿಮಗಿಂತ ಹೆಚ್ಚಿಗೆ ನಮ್ಮವರಿಗೆ ತುಂಬ ಕ್ಯೂರಿಯಾಸಿಟಿ ಇರುತ್ತೆ, ಯಾರೂ ಆದರೆ ಬಾಯಿ ಬಿಟ್ಟು ಹೇಳಲ್ಲ ಅಷ್ಟೇ. ಹಾಗಾಗಿ ನಾನು ಸುಮ್ಮನೆ ಯಾಕೆ ಸೋಷಿಯಲ್ ಮೀಡ್ಯಾದಲ್ಲಿ ಅದೆಲ್ಲ ಅಂತ ಹಾಗೆ ಡಿಲೀಟ್ ಮಾಡಿ ಆಮೇಲೆ ಮತ್ತೆ ಮಾಡಿದೆ. ಹಾಗೆ ನಮ್ಮ ಮನೆಯವರು ಆ ವಿಡಿಯೋನ ನನ್ನ ಜೊತೆಗೇ ಕುತ್ಕೊಂಡು ನೋಡ್ತಾಯಿದ್ರು. ನಾನು ಅವ್ರಿಗೆ ಹೇಳೋದು, ನೀವು ನೋಡಬೇಡಿ, ನನ್ನ ಜೊತೆ ಕುತ್ಕೊಂಡು ನೀವು ನೋಡಬೇಡಿ ಅಂತ. ನನಗೆ ಒಂದೊಂದು ಸಲ ಹಾಗೇನೆ ಎಡಿಟಿಂಗ್ ಮಾಡಿರೋದು ನನಗೆ ವಿಡಿಯೋ ನೋಡೋಕೆ ಅಷ್ಟು ಇಷ್ಟ ಆಗಲ್ಲ. ಅವತ್ತು ವಿಡಿಯೋ ನೋಡೋಕೆ ನಾನು ಬಿಟ್ಟಿಲ್ಲ. ಆ ನಂತರ ಅವರು ಬೆಳಗ್ಗೆ ಊರಿಗೆ ಹೋಗಿದ್ದಾರಲ್ವ, ಆವಾಗ ನೋಡಿದ್ದಾರೆ ವಿಡಿಯೋನ. ಆಮೇಲೆ ತಿಂಡಿಗೆ ಬಂದವರು ನನಗೆ ಹೇಳಿದ್ರು, ಆಹಾ ಇಲ್ಲೂ ಗಂಡನ ಬಿಟ್ಕೊಟ್ಟಿಲ್ವಲ್ಲ, ಚೆನ್ನಾಗಿ ವಿಡಿಯೋ ಮಾಡಿದೀಯಾ ಅಂತ ಹೇಳಿದ್ರು. ಆವಾಗ ನನಗೆ ಸ್ವಲ್ಪ ಭಯ ಇತ್ತು, ಏನಂತಾರೋ ಏನೋ ಅಂತೇಳಿ. ಅವ್ರು ಏನೂ ಯಾವತ್ತೂ ಅನ್ನಲ್ಲ, ಆದರೂ ನನಗೆ ಸ್ವಲ್ಪ ಅನಿಸಿತ್ತು. ಆಮೇಲೆ ಅವರೇ ಆ ವಿಡಿಯೋ ನೋಡಿ ಹಂಗಂದಾಗ ನನಗೂ ಖುಷಿ ಆಯಿತು. ಹೌದು, ಯಾವಾಗಲೂ ಗಂಡನ ಹೆಂಡತಿ ಬಿಟ್ಕೊಡ್ಬಾರ್ದು, ಹೆಂಡ್ತಿನ ಗಂಡ ಬಿಟ್ಕೊಡ್ಬಾರ್ದು, ಆವಾಗಲೇ ಸಂಸಾರ ಚೆನ್ನಾಗಿರೋದು. ತುಂಬ ಜನ ನಿಜವಾಗ್ಲೂ ವಿಶ್ ಮಾಡಿದ್ದಕ್ಕೂ thank you so much ಎಲ್ಲರಿಗೂ. ಆಮೇಲೆ ತುಂಬ ಒಳ್ಳೊಳ್ಳೆ ಕಮೆಂಟ್ಗಳನ್ನ ಹಾಕಿದ್ದೀರಾ. ಹಾಗೆಯೇ ಕೆಲವೊಬ್ಬರು ಅವ್ರಿಗೆ ಏನಾಗಿದೆ ಅನ್ನೋದನ್ನು ಕೂಡ ಹಾಕಿದ್ದೀರಾ, ಅದನ್ನು ನೋಡಿ ಕೂಡ ನನಗೂ ಖುಷಿ ಆಯಿತು. ತುಂಬ ಜನ ನನ್ನ ಥರಾನೇ ಸ್ಟ್ರಗಲ್ ಮಾಡಿದ್ದೀರಾ ಅನ್ನೋದು ಕೂಡ ಅನ್ನಿಸ್ತು. ಹಾಗೆಯೇ ಯಾವಾಗಲೂ ಅಷ್ಟೇ, ಕೆಳಗಿಂದ ಮೇಲೆ ಹೋಗಬೇಕೇ ವಿನಃ ಮೇಲಿಂದ ಕೆಳಗೆ ಬಿದ್ದರೆ ತುಂಬ ಕಷ್ಟ ಅಂತ ಅನಿಸುತ್ತೆ. ಯಾವಾಗಲೂ ಕಷ್ಟ ನೋಡಿ ಸುಖನ ಅನುಭವಿಸ್ಬೇಕು, ನನ್ನ ಅಭಿಪ್ರಾಯ ಅದು. ನಿಮಗೆಲ್ಲ ಏನು ಅನಿಸುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಏನೋ ಗೊತ್ತಿಲ್ಲ, ನಿನ್ನೆಯಿಂದ ಒಂಥರ ಮನೆ ಕ್ಲೀನ್ ಮಾಡೋ ಹುಚ್ಚಿಡ್ದಂಗೆ ಆಗಿಬಿಟ್ಟಿದೆ ನನಗೆ. ಇವತ್ತು ಕೆಲಸ ಏನೂ ಇಲ್ಲ ಅಲ್ಲ, ಸುಮ್ಮನೆ ಕುತ್ಕೊಳ್ಳೋದಕ್ಕೂ ನಂಗೆ ಆಗಲ್ಲ. ಹಾಗಾಗಿ ನಾನೇನು ಮಾಡಿದೆ, ಒಂದಷ್ಟು ದಿನಸಿಗಳು ಏನಿದೆ ಏನಿಲ್ಲ ಅನ್ನೋದನ್ನು ನೋಡ್ತಾ ಇದ್ದೀನಿ. ಆಮೇಲೆ ಕೆಲವೊಂದೆಲ್ಲ ಅರ್ಧಂಬರ್ಧ ಆಗಿರೋದು ಕೂಡ ನನಗೆ ಎಲ್ಲದು ಬಾಕ್ಸಲ್ಲಿ ಎಷ್ಟು ದಿನಸಿ ಇರುತ್ತೋ ಅದ್ರ ನೆಕ್ಸ್ಟ್ ಕೂಡ ಈ ಬಾಕ್ಸಲ್ಲಿ ನಾನು ಎಕ್ಸ್ಟ್ರಾ ದಿನಸಿನ ಇಟ್ಕೊಂಡಿರ್ತೀನಿ. ಅದನ್ನೇ ಚೆಕ್ ಮಾಡ್ತಾ ಇದ್ದೆ, ಏನಿದೆ ಏನಿಲ್ಲ ಅಂತ ಹೇಳೋದು, ಏನು ತರಿಸ್ಬೇಕು ಅನ್ನೋದನ್ನು. ಆಮೇಲೆ ಅರ್ಧಂಬರ್ಧ ಖಾಲಿಯಾಗಿರೋದನ್ನು ಬೇರೆ ಒಂದು ಬಾಕ್ಸ್ ಮಾಡಿ ಅದರಲ್ಲಿ ಇಟ್ಕೊಳ್ಳೋಣ, ಫುಲ್ ಇರೋದನ್ನೆಲ್ಲ ಇದರಲ್ಲಿ ಇಟ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ಅದೇ ಥರ ಮಾಡ್ತಾ ಇದ್ದೀನಿ. ಆ್ಯನಿವರ್ಸರಿ ವ್ಲಾಗ್ಗೆ ನಾನು ಇಷ್ಟು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ನಾನು ಕೂಡ ತುಂಬ ಇಷ್ಟಪಟ್ಟು ಮಾಡಿರೋಂಥ ವೀಡಿಯೋನೇ ಅದು. ನನಗೆ ಒಬ್ಬರು ಕಮೆಂಟ್ ಹಾಕಿದರು, ನೀವು ಇಷ್ಟು ವರ್ಷ ವೀಡಿಯೋ ಹಾಕಿದ್ರಲ್ಲಿ the best video ಅಂದರೆ ಇದೆ ಅಂತ ಹೇಳಿದರು. ಆಮೇಲೆ ಅವರು ನನ್ನ ವೀಡಿಯೋನ 4 ಸಲ ನೋಡಿದಾರಂತೆ. ಆಮೇಲೆ ತುಂಬ ಜನ ಕೃಪಾ ನೀವು ಹೇಳಿದಾಗ ನಾನು ಕೂಡ ತುಂಬ ಎಮೋಷ್ನಲ್ ಆದೆ ಅಂತ ಕೂಡ ಹೇಳ್ತೀರಾ. ನಿಜ ಹೇಳ್ತೀನಿ, ನಾನೇ ಆ ವಿಡಿಯೋ ಎಡಿಟ್ ಮಾಡೋಕ್ಕೆ ಎಷ್ಟು ಟೈಮ್ ತೊಗೊಂಡಿದ್ದೀನಿ ಅಂದರೆ, ನಾನು ಯಾವಾಗಲೂ ವೀಡಿಯೋನ ಎಡಿಟ್ ತುಂಬ ಬೇಗ ಮಾಡ್ಕೊತೀನಿ ಯೂಶ್ವಲಿ. ಅಂದರೆ ನನ್ನದ್ರಲ್ಲಿ ಏನೂ ಹೆಚ್ಚಿಗೆ ಇರಲ್ವಲ್ಲ, ನಾನು ಎಡಿಟಿಂಗೆಲ್ಲ ತುಂಬ ನಾರ್ಮಲಾಗಿ ಮಾಡ್ತೀನಿ, ಬೇರೆ ಥರ ಎಲ್ಲ ನಾನು ಮಾಡಲ್ವಲ್ಲ. ನಾನು ವೀಡಿಯೋ ಶೂಟ್ ಮಾಡ್ಕೊಳ್ಳೋದು ಹಾಗೆ, ವೀಡಿಯೋ ಎಡಿಟ್ ಮಾಡೋದು ನಾನು ತುಂಬ ಸಿಂಪಲಾಗೇ ಮಾಡ್ತೀನಲ್ಲ. ಆ ವಿಡಿಯೋನೂ ಹಾಗೇ ನಾನು ಹೆಂಗೆ ಬೇಕೋ ಅಂದ್ಕೊಂಡಿದ್ನೋ, ಪಾಪ ನಮ್ಮ ಮನೆಯವರು ಕೂಡ ಅದಕ್ಕೆ ಸಾಥ್ ಕೊಟ್ಟರು. ಯಾಕಂದರೆ ಅವ್ರು ಯಾವತ್ತೂ ವೀಡಿಯೋನ ನೆಟ್ಟಿಗೆ ಮಾಡೋದೇ ಇಲ್ಲ ಅವರು. ನಾನು ಪದೇ ಪದೇ ಹೇಳಿ ಹೇಳಿ ನಾನು ಈ ಥರ ಸ್ಪೆಷಲ್ ಆಗಿರೋ ವೀಡಿಯೋ ಮಾಡಬೇಕು, ನೀವು ನನಗೆ ಸ್ವಲ್ಪ ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳಿದ್ದಕ್ಕೆ ಪಾಪ ಅವರು ಕೂಡ ತುಂಬ ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ರು. ಹಾಗಾಗಿ ನನಗೆ ಆ ವಿಡಿಯೋ ಅಷ್ಟು ಚೆನ್ನಾಗಿ ಬರೋಕ್ಕೂ ಕಾರಣವೂ ಆಯಿತು. ಆದರೆ ನಾನು ಅದಕ್ಕೇ ಪ್ಲ್ಯಾನ್ ಕೂಡ ಮಾಡಿದ್ದೆ, ಇನ್ ಕೇಸ್ ಅವ್ರೇನಾದರೂ ವೀಡಿಯೋ ಮಾಡಿಕೊಟ್ಟಿಲ್ಲ ಅಂದರೆ ನಾನು ಮನೇಲೂ ಕೂಡ ಅಷ್ಟು ವೀಡಿಯೋನ ಮಾಡ್ಕೊಂಡಿದ್ದೆ, ಅದರಲ್ಲಿ ಅಟ್ಲೀಸ್ಟ್ ಅಷ್ಟು ಹೇಳ್ಬೋದು ಅನ್ನೋ ದೃಷ್ಟಿಯಿಂದ ನಾನು ಅದನ್ನು ಮಾಡ್ಕೊಂಡಿದ್ದೆ. ನಾನು ಏನು ಅಂದ್ಕೊಂಡಿದ್ದೆ ಅದೇ ಥರ ಆ್ಯನಿವರ್ಸರಿ ವ್ಲಾಗ್ ಕೂಡ ಚೆನ್ನಾಗೇ ಬಂತು. ಆದರೆ ಇನ್ನೊಂಚೂರು ನನಗೆ ವ್ಯೂಸ್ ಜಾಸ್ತಿ ಆಗಬೇಕಾಗಿತ್ತು ಅಂತ ಅನ್ನಿಸ್ತು. ವ್ಯೂಸ್ ಸ್ವಲ್ಪ ಕಮ್ಮಿ ಆಯಿತು. ಮುಂಚೆ ಎಲ್ಲ ಆಗಿದ್ದರೆ ಸ್ವಲ್ಪ ಜಾಸ್ತಿ ವ್ಯೂಸ್ ಆಗ್ತಿತ್ತೇನೋ ಗೊತ್ತಿಲ್ಲ. ಇವಾಗ ನಂಗೆ ಸ್ವಲ್ಪ ವ್ಯೂಸ್ ಇನ್ನೊಂಚೂರು ಜಾಸ್ತಿ ಬರಬೇಕಿತ್ತು, ರೆಸ್ಪಾನ್ಸ್ ಇನ್ನೊಂಚೂರು ಚೆನ್ನಾಗಿರಬೇಕಿತ್ತು ಅಂತ ಅನ್ನಿಸ್ತು. ಪರವಾಗಿಲ್ಲ. ಆದರೆ ನನಗೆ ತುಂಬ ಖುಷಿಯಾಗಿದ್ದೇನೆಂದರೆ ಎಲ್ಲರೂ ನನ್ನನ್ನು ತುಂಬ ಇಷ್ಟಪಡೋರೇ ಆ ವಿಡಿಯೋನ ನೋಡಿದಿರಲ್ವ, ಅದು ನನಗೆ ತುಂಬಾ ಖುಷಿ ಕೊಟ್ಟಂಥ ವಿಚಾರ.
ಹಾಗೆಯೇ ಒಂದು ಹಂತಕ್ಕೆ ಮನೆಯೆಲ್ಲ ಕ್ಲೀನ್ ಆಯಿತು. ಇದನ್ನು ಕೂಡ ಕ್ಲೀನಾಗೆಲ್ಲ ಒರೆಸಿ ಎಲ್ಲ ರೆಡಿ ಮಾಡಿಕೊಂಡೆ. ಕೆಲವೊಂದು ಖಾಲಿ ಬಾಕ್ಸ್ಗಳಿರ್ತಾವಲ್ಲ, ಅವು ಮುಚ್ಚಳ ಒಂದು ಕಡೆ, ಬಾಕ್ಸ್ ಒಂದು ಕಡೆ ಆಗುತ್ತೆ. ಅದಕ್ಕೇ ನಾನು ಏನು ಮಾಡ್ತೀನಿ ಅಂದರೆ ಬಾಕ್ಸಿನ ಕೆಳಗಡೆ ಮುಚ್ಚಳನ ಇಟ್ಬಿಡ್ತೀನಿ, ಆವಾಗ ನನಗೆ ಹುಡ್ಕೋಕ್ಕೆ ಈಸಿ ಆಗುತ್ತೆ ಅಂತ. ಹಾಗೆಯೇ ಬಾಸ್ಮತಿ ರೈಸ್ ಕೂಡ ತೊಗೊಂಡು ಬಂದಿದ್ದರು ನಿನ್ನೆ, ಅದನ್ನು ಕೂಡ ತೆಗೆದಿಟ್ಟಿರಲಿಲ್ಲ. ಅದನ್ನು ಕೂಡ ಇವಾಗ ಬಾಕ್ಸಿಗೆ ಹಾಕಬೇಕು. ಸ್ವಲ್ಪ ಇದೆ, ಮಕ್ಕಳೆಲ್ಲರೂ ಬರ್ತಿರ್ತಾರಲ್ವ, ಆವಾಗ ಆಗುತ್ತೆ ಅಂತ. ಹಾಗೆ ಇದು ಸೋನಾ ಮಸೂರಿ ರೈಸ್ ಕೂಡ ಇದೆ. ಆದರೆ ಎರಡು ಥರ ಸೋನಾ ಮಸೂರಿ ರೈಸ್ ಇದೆ ಇದರಲ್ಲಿ. ಇದು ಯಾವ್ಯಾವುದು ಅಂತ ಇವಾಗ ಮರ್ತು ಹೋಗ್ಬಿಟ್ಟಿದೆ, ಯಾಕಂದರೆ ತುಂಬ ದಿನ ಆಯ್ತಲ್ವ. ನಾನೀಗ ಸೋನಾ ಮಸೂರಿ ರೈಸ್ನ ಹೆಚ್ಚಿಗೆ ಯೂಸ್ ಮಾಡ್ತಾಯಿಲ್ಲ, ನಾನು ಫುಲ್ ಬಾಸ್ಮತಿ ರೈಸನ್ನೇ ಹಾಕಿ ಬಿರಿಯಾನಿ ಆಗಲಿ ಪುಲಾವ್ ಆಗಲಿ ಮಾಡ್ತೀನಿ. ಯಾಕಂದರೆ ಮಾಡೋದೇ ಈಗ ಅಪರೂಪ ಅಲ್ವ. ಆವಾಗಾದರೆ ಪ್ರತಿ ಸಲ ಮಾಡ್ತಾಯಿದ್ದೆ ಅಲ್ವ, ಆವಾಗ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ ಅಂತ ಹೇಳಿ ಆ ಥರ ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೆ. ಇವಾಗ ಪಾಪ ಮಕ್ಕಳು ಮನೇಲಿ ಇಲ್ವಲ್ಲ, ಅವು ಬಂದಾಗಷ್ಟೇ ಮಾಡೋದ್ರಿಂದ ಬಾಸ್ಮತಿ ರೈಸನ್ನೇ ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಸೋನಾ ಮಸೂರಿ ರೈಸ್ ತರೋದು ಬೇಡ ಅಂತ ಹೇಳ್ತೀನಿ ನಮ್ಮ ಮನೆಯವರಿಗೆ. ನಾನು ಅದನ್ನು ಉಪಯೋಗಿಸೋದೇ ಇಲ್ಲ. ಅದು ಇದನ್ನು ಮಾಡೋಕ್ಕೆ ಚೆನ್ನಾಗಾಗುತ್ತೆ ಅಂತಾರೆ ನೀರು ದೋಸೆ ಮಾಡೋದಕ್ಕೆ. ನಂಗೆ ಬರೋದೇ ಇಲ್ಲ. ಪಾಪ ತುಂಬ ಜನ ನೀರು ದೋಸೆ ರೆಸಿಪಿ ಶೇರ್ ಮಾಡಿದ್ದೀರಾ, ನಂಗೆ ಮಾಡೋಕ್ಕೆ ಒಂಥರ ಭಯ ಅನ್ಸುತ್ತೆ, ಅದು ಯಾಕೋ ಗೊತ್ತಿಲ್ಲ, ಸರಿಯೇ ಆಗಲ್ಲ. ಒಂದಿನ
ಅಕ್ಕಿನ ತಂದುಬಿಟ್ಟು ನಾನೇ ಮನೇಲಿ ಮಾಡ್ತೀನಿ. ಅಂದರೆ ಮಕ್ಳು ಯಾರೂ ಇಲ್ದಿದ್ದಾಗ ನಾವೇ ಮಾಡಿ ತಿಂದು ನೋಡಿ ಆಮೇಲೆ ಅದನ್ನು ಮಾಡ್ತೀನಿ. ಹಾಗೆಯೇ ಅಕ್ಕಿ ಬಾಕ್ಸ್ ಯಾಕೋ ತೊಳೆಯೋಣ ಅಂತ ಅನ್ನಿಸ್ತು, ಹಾಗಾಗಿ ಅದನ್ನು ತೊಳಿತಾ ಇದ್ದೀನಿ. ಹಾಗೆ ಸಕ್ಕರೆ ಕೂಡ ಖಾಲಿ ಆಗಿದೆ. ಅಂದರೆ ನಾವು ಸಕ್ಕರೆ ತುಂಬ ಕಮ್ಮಿ ಎಲ್ಲ ಯೂಸ್ ಮಾಡೋದು. ನಮಗೆ ಅದು ಯಾವಾಗ ಗೊತ್ತಾ, ಇದರಲ್ಲಿ ಶ್ರೇಯುನ ಹೋದ ಸಲ ರಜದಲ್ಲಿ ಕರ್ಕೊಂಬರ್ಬೇಕಿದ್ರೆ ಡಿ ಮಾರ್ಟಲ್ಲಿ, ನಮಗೆ ಡಿ ಮಾರ್ಟಲ್ಲ ವಿಶಾಲ್ ಮಾರ್ಟಲ್ಲಿ ಅದೇನೋ ಬಟ್ಟೆ ತೊಗೊಂಡಿದ್ದಕ್ಕೆ 5 kg ಸಕ್ಕರೆ ಏನೋ ಸಿಕ್ಕಿತ್ತು ಕಮ್ಮಿ ರೇಟಿಗೆ. ನಮ್ಮನೆಯವ್ರು ಬೇಡವೇ ಬೇಡ ಅಂತ ಹೇಳಿದರು. ನಾನು ಇರಲಿ ಸಕ್ಕರೆ ಏನು ಹಾಳಾಗಲ್ಲ ಅಂತೇಳಿ ತೊಗೊಬಂದಿದ್ದೆ. ಅದೇ ಇಲ್ಲಿ ತನಕ ಆಯಿತು. ಅದರಲ್ಲೂ ಇನ್ನೊಂದು ಸ್ವಲ್ಪ 2 kg ಅಷ್ಟು ಉಳಿದಿದೆ. ನಾನು ಇವ್ರು ಫೋನು ಮಾಡಲಿಲ್ವಾ ಅಂದರೆ ಟೀ ಕುಡ್ದು ಅಂತ ಮಾಡಿದರು, ಆಮೇಲೆ ಏನು ಫೋನ್ ಮಾಡಿಲ್ಲ. ನಾನು ಕೆಲಸದವ್ರು ಬರಲ್ವೇನೋ ಅಂತ ಹೇಳಿ ನಾನು ತಿಂಡಿ ಕೂಡ ಮಾಡಿರಲಿಲ್ಲ. ಆಮೇಲೆ ನಮ್ಮ ಮನೆಯವರು ಕೆಲಸದವ್ರನ್ನ ಕರ್ಕೊಂಡು ಬಂದಿದ್ದಾರೆ, ಇಬ್ಬರು ಹೆಣ್ಣಾಳು ಬಂದಿದ್ದಾರೆ. ಈಗ ನಾನು ಅವರಿಗೂ ತಿಂಡಿ ಮಾಡಬೇಕು, ನಾನು ಮನೇಲೂ ಕೂಡ ನಾನು ತಿಂಡಿ ಮಾಡಿರಲಿಲ್ಲ. ಮನೆ ಕ್ಲೀನ್ ಮಾಡ್ತಾ ಇದ್ದೆ ಅಲ್ವಾ, ನಾನು ಬರೀ ಅದ್ರ ಕಡೆನೇ ಗಮನ ಕೊಡ್ತಾ ಇದ್ದೆ. ಕೆಲಸದವರಿಗೆ ಏನೇನು ಕೆಲಸ ಮಾಡಬೇಕು ಅನ್ನೋದನ್ನ ನಮ್ಮ ಮನೆಯವರು ಹೇಳ್ತಾ ಇದ್ದಾರೆ. ಏನೂ ಇಲ್ಲ, ಕಳೆ ತೆಗಿಬೇಕು ಅಷ್ಟೇ. ಕೆಲವೊಂದು ಗಿಡಗಳೆಲ್ಲ ಹೋಗಿತ್ತು, ಅಂದರೆ ಡೇರೆ ಗಿಡಗಳೆಲ್ಲ ಹಾಳಾಗಿತ್ತಲ್ವ, ಅದನ್ನೆಲ್ಲ ಎತ್ಸಿ ಈಗ ಒಂದು ಕಡೆ ಸರಿಸಬೇಕು. ನಾನು ಟೈಮೇ ಆಗಿಲ್ಲ ಅಂತ, ಟೈಮ್ 8:30 ಆಗೋಗಿದೆ, ಆದರೆ ನನಗೆ ಗೊತ್ತಿಲ್ಲ ಟೈಮ್ ಆಗಿದೆ ಅಂತ. ನಾನು ಕೆಲಸ ಮಾಡ್ತಾಯಿದ್ದೆ, ಒಂದಷ್ಟು ಪಾತ್ರೆಗಳೆಲ್ಲ ಇತ್ತಲ್ವ, ಅದನ್ನು ಹಾಗೆ ತೊಳ್ಕೊತಾ ಇದ್ದೆ. ಟೈಮ್ ಆಗಿದೆ ನಂಗೆ ಗೊತ್ತಾಗಿಲ್ಲ, ಅವ್ರು ಬಂದಮೇಲೆ ಗೊತ್ತಾಗಿದ್ದು ನನಗೆ ಟೈಮ್ ಆಗಿದೆ ಅಂತ. ತಿಂಡಿ ಆಗಿಲ್ವಾ ಇನ್ನೂ ಅಂದರು. ಇಲ್ಲ ರೀ ಮಾಡಿಕೊಡ್ತೀನಿ ತಡೀರಿ ಅಂದೆ. ಉಪ್ಪಿಟ್ಟೇನೊಂದು 10 ನಿಮಿಷದಲ್ಲಿ ಆಗುತ್ತೆ, ಯಾಕಂದರೆ ಕೆಟಲಲ್ಲಿ ನಾನು ಆಲ್ರೆಡಿ ಬಿಸಿ ನೀರನ್ನು ಇಟ್ಬಿಟ್ಟು ಈಗ ಇಲ್ಲಿ ಒಗ್ಗರಣೆ ಮಾಡ್ತಾ ಇದ್ದೀನಿ. ಒಗ್ಗರಣೆ ಆಗೋಷ್ಟೊತ್ತಿಗೆ ಕೆಟಲಲ್ಲಿ ನೀರು ಬಿಸಿ ಆಗುತ್ತೆ. ಇದು ಬೇಳೆ ಬೇಯಕ್ಕಂತೀನಿ ನಾನೊಬ್ಳು. ರವೆ ಬೇಯಕ್ಕೆ ಎಷ್ಟೊತ್ತು ಬೇಕಲ್ವ, ಒಂದು 10 ನಿಮಿಷದಲ್ಲಿ ಉಪ್ಪಿಟ್ಟು ಕೂಡ ಆಗಿಬಿಡುತ್ತೆ. ನಾನು ಅವರೆಕಾಳನ್ನು ಕೂಡ ಬೇಯಿಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ನಮ್ಮನೆಯವ್ರಿಗೆ ಒಂಚೂರು ಅವರೆಕಾಳು ಉಪ್ಪಿಟ್ಟು ಅಂದರೆ ಇಷ್ಟ ಆಗುತ್ತೆ, ಹಾಗಾಗಿ ಅವರೆಕಾಳನ್ನು ಜಾಸ್ತಿ ಹಾಕಿ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಹಾಗೆಯೇ ನನಗೆ ಡಾಕ್ಟ್ರು ಕೂಡ ತಿನ್ಬೇಡ್ರಿ ಅಂದಿದ್ದಾರೆ ಅವರೆಕಾಳನ್ನ, ಹಾಗಾಗಿ ಅವರಿಗೆ ಅಂತ ಅವ್ರು ತಿನ್ಬೇಕಿದ್ರೇ ಜಾಸ್ತಿ ಅವರೆಕಾಳು ಹಾಕಿ ಮಾಡಿಕೊಟ್ಬಿಡ್ತೀನಿ. ಅದು ಗೋಧಿ ರವೆ ಸ್ವಲ್ಪ ದಪ್ಪ ಇದೆಯಾ, ಹಾಗಾಗಿ ನಾನೇನು ಮಾಡಿದೆ ಅಂದರೆ ಒಂದು ಲೋಟ ಗೋಧಿ ರವೆ, ಒಂದು ಲೋಟ ಅಕ್ಕಿ ರವೆ ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಚೆನ್ನಾಗಾಗಿತ್ತು ಉಪ್ಪಿಟ್ಟು. ಅಕ್ಕಿ ರವೆನ ನಾನು ಅದಕ್ಕೇ ಸ್ವಲ್ಪ ಸಣ್ಣದಾಗಿ ಹೊಡ್ಕೊಂಡಿದ್ದೀನಿ, ಗೋಧಿ ರವೆ ದೊಡ್ಡದಿರೋದಕ್ಕೆ ಅಕ್ಕಿ ರವೆನ ನಾನು ಸ್ವಲ್ಪ ಸಣ್ಣ ಮಾಡ್ಕೊಂಡಿದ್ದೀನಿ. ಅಲ್ಲಿಗಲ್ಲಿಗೆ ಅದು ಸರಿ ಆಗಿಬಿಡುತ್ತೆ.
ಮೂರು ಮಾಡ್ತಿದ್ರೆ ಬೇಯುತ್ತೆ.
ಕೆಲಸಕ್ಕೆ ಇಬ್ಬರು ಬಂದಿದ್ದಾರಲ್ವ, ಅದರಲ್ಲಿ ಅವಳೊಬ್ಬಳು ಹಾಲೆಲ್ಲ ಹಾಕಿದ್ರೆ ಕುಡಿಯೋದಿಲ್ಲ. ಅವಳಿಗೆ ಟೀ ಡಿಕಾಕ್ಷನನ್ನು ಮಾಡಿ ಕೊಟ್ಟೆ. ಅವಳೇನೋ ಸಣ್ಣ ವಯಸ್ಸಲ್ಲಿ ಇರಬೇಕಿದ್ರೆ ಏನೋ ಒಂಥರ ಜೀಕರಿಕೆ ಆಗಿತ್ತಂತೆ ಅವಳಿಗೆ, ಹಾಲಲ್ಲಿ ಏನೋ ನೋಡಿ. ಹಾಗಾಗಿ ಅವಳು ಅವತ್ತಿಂದ ಹಾಲು ಕುಡಿಯಲ್ವಂತೆ. ಹಾಗಾಗಿ ಅವಳು ಟೀ ಅಂದರೆ ನಾವು ಅದಕ್ಕೆ ಚಾಕಣ್ಣು ಅಂತ ಹೇಳ್ತೀವಿ. ಬಿಗ್ ಬಾಸಲ್ಲಿ ಈ ಮಲ್ಲಮ್ಮ ಇದ್ರಲ್ಲ, ಲೆವೆನ್ ಟೀ ಅಂತಲೂ ಹೇಳ್ಬೋದು. ನನಗೆ ಆ ಟೀ ಮಾಡಿದಾಗ ನನಗೆ ಬಿಗ್ ಬಾಸಲ್ಲಿ ಮಲ್ಲಮ್ಮ ನೆನಪಾದರು ಅಷ್ಟೇ. ಹಾಗೆ ನಮ್ಮ ಮನೆಯವರು ತಿಂಡಿ ತಿಂದರು. ನಾನಿವತ್ತು ಗುರುವಾರ ಆದ್ದರಿಂದ ನಾನು ಬೆಳಗ್ಗೆ ಸ್ನಾನ ಮಾಡದೆ ತಿಂಡಿ ತಿನ್ನೋದಿಲ್ಲ. ಈ ಕಡೆ ನಾನು ಅವರಿಗೆ ಪಲಾವ್ನ ಕೂಡ ಮಾಡ್ತಾ ಇದ್ದೀನಿ. ಹಾಗೆಯೇ ಶ್ರೇಯು ಹೋದ್ಸಲ ಬಂದಾಗ ಖಾರ ಚಟ್ನಿನ ಕೇಳಿದ್ದ, ನನಗೆ ಬೇಜಾರಾಗ್ಬಿಟ್ಟಿತ್ತು. ಸೊ ನಾನು ಖಾರ ಚಟ್ನಿ ಮಾಡಿ ಇಟ್ಕೊಂಡೇ ಇಲ್ವಲ್ಲ ಅಂತೇಳಿ ಅದಕ್ಕೇ ನಾನು ಖಾರ ಚಟ್ನಿನ ಮಾಡಿ ಇಟ್ಟಿದ್ದೆ. ಅದನ್ನು ಒಂದು ಸ್ವಲ್ಪ 3-4 ಇಲ್ಲ ಒಂದು ವಾರಕ್ಕೊಂದ್ಸಲ ತೆಗೆದ್ಬಿಟ್ಟು ಈ ಥರ ಬಿಸಿ ಮಾಡಬೇಕು. ಹಾಗಾಗಿ ಅದನ್ನು ಈಗ ಬಿಸಿ ಮಾಡಿ ಆ ಬಾಕ್ಸಿಗೆ ಹಾಕಿ ಇಡ್ತೀನಿ. ಹಾಗೆ ನಮ್ಮ ಮನೆಯವರು ಜೋಳ ತೊಗೊಬಂದಿದ್ರು. ನಾನು ಸ್ನಾನ ಮಾಡಿದ ತಕ್ಷಣ ತಿನ್ನೋಕ್ಕೇನು ಇವತ್ತು ಹಣ್ಣು ಆ ಥರ ಏನೂ ಇರಲಿಲ್ಲ. ಪಪ್ಪಾಯ ನೋಡಿದ್ರಂತೆ ಸಿಗಲಿಲ್ವಂತೆ, ಹಾಗಾಗಿ ಜೋಳ ಮಾರ್ತಾಯಿದ್ರಂತೆ, 2 ಜೋಳ ತೊಗೊಬಂದಿದ್ರು. ಅದಕ್ಕೆ ಆ ಜೋಳನೂ ಕೂಡ ನಾನೀಗ ಈಗ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಸ್ನಾನ ಮಾಡಿದವಳು ಒಂದು ಗ್ಲಾಸು ನೀರಲ್ಲ ಇದ್ರ ನೆಲ್ಲಿಕಾಯಿ ಜ್ಯೂಸ್ ಇದೆ, ಅದನ್ನು ಕುಡಿದು ಆನಂತರ ಜೋಳ ತಿನ್ನೋಕ್ಕಾಗುತ್ತೆ ಅಂತ. ಹಾಗೆಯೇ ಬೆಳಗ್ಗೆನೇ ಕಾಯಿನ ನಾನು ಸುಲ್ಕೊಡಿ ಅಂತ ಹೇಳಿದ್ದೆ, ಅವರು ಬೆಳಗ್ಗೆನೇ ಆಗಿರಲಿಲ್ಲ. ಹಾಗಾಗಿ ಈಗ ಸುಲಿದು ಒಡೆದು ಕೊಟ್ಟಿದ್ದಾರೆ, ಅದನ್ನು ಕೂಡ ನಾನು ತುರಿದು ಇಟ್ಕೋಬೇಕು. ಪಲಾವ್ ಕೂಡ ಆಗ್ತಾ ಇದೆ, ಇನ್ನೂ ಬೆಂದಿಲ್ಲ ಅದು. ಅವರೇನು ಲೇಟಾಗಿ ತಿಂಡಿ ತಿನ್ನೋದ್ರಿಂದ ಅಷ್ಟೇನು ಅರ್ಜೆಂಟ್ ಏನು ಇರಲ್ಲ. ಆದರೂ ನಾವು ಮನೆಯಲ್ಲಿ ಬಂದಾಗ ಒಂದು 9:30ಗಾರು ತಿಂಡಿ ಕೊಡಬೇಕಲ್ವ, ಹಾಗಾಗಿ ನಾನು ಬಂದ ತಕ್ಷಣವೇ ಪಲಾವ್ನು ಕೂಡ ಮಾಡಿದೆ. ಹಾಗೆ ಒಂದು ರಾಶಿ ಪಾತ್ರೆಗಳಿತ್ತು, ಈಗ ಪಾತ್ರೆಗಳನ್ನೂ ಕೂಡ ತೊಳ್ಕೊತಾ ಇದ್ದೀನಿ. ನೆಲ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ಅಲ್ಲ, ತುಂಬ ಕೆಲಸ ಇತ್ತು ಅವರಿಗೆ. ಹಾಗಾಗಿ ಬೇಡ ನಾನೇ ನೆಲ ಒರೆಸ್ಕೊತೀನಿ ಅಂತ ನಾನೇ ಒರೆಸ್ಕೊಂಡೆ. ಮತ್ತು ಅವ್ರು ಒರೆಸಿದ್ರು ಮತ್ತೊಂದು ಸಲ ನಾನು ಒರೆಸ್ತೀನಲ್ವ, ಅದಕ್ಕೆ ನಮ್ಮ ಮನೆಯವರು ಮಿಸ್ ಬೇಡ ನೀನೇ ಒರೆಸ್ಕೊಂಬಿಡು ಅಂತ ಹೇಳಿದ್ರು. ಪಲಾವಿಗೆ ಸ್ವಲ್ಪ ತುಪ್ಪ ಹಾಕಿದ್ರೇ ಪಲಾವು ಚೆನ್ನಾಗಿ ಆಗೋದು. ಅವಳು ತುಪ್ಪ ಕೂಡ ತಿನ್ನಲ್ಲ. ಅವಳು ನಾನೆಲ್ಲಾದರೂ ಊರಿಗೆ ತುಪ್ಪ ಹಾಕಿ ಪಲಾವ್ ಮಾಡ್ತೀನಲ್ವ, ಅವಳು ತಿನ್ನಲ್ಲಂತೆ, ತೊಗೊಂಡು ಮನೆಗೆ ಹೋಗ್ತಾಳಂತೆ. ಹಾಗಾಗಿ ಪಾಪ ಬೇಡ ಅಂತೇಳಿ ನಾನು ತುಪ್ಪನೇ ಹಾಕಿಲ್ಲ, ಬರೀ ಎಣ್ಣೆ ಹಾಕಿನೇ ಪಲಾವ್ನ ಮಾಡಿದ್ದೆ. ಹಾಗೆ ಅವರಿಗೆ ತಿಂಡಿ ಕೂಡ ನಾನು ಕೊಟ್ಟೆ. ನಮ್ಮ ಮನೆಯವರು ಊರಿಗೆ ಹೋದರು.
ನಂದು ಕೂಡ ಬೇಗನೆ ಕೆಲಸ ಆಯಿತು. 10:30ಗೆಲ್ಲ ನನ್ನ ಕೆಲಸ ಕೂಡ ಮುಗೀತು. ನಾನು ಕೆಲಸ ಮಾಡ್ತಾಯಿದ್ರಲ್ವ, ಅಲ್ಲಿ ಹೋಗಿ ನಿಂತ್ಕೊಂಡೆ ಮಾತಾಡ್ತಾ. ಆಮೇಲೆ ಈಗ 11:30 ಏನೋ ಆಗಿತ್ತು. ಅಷ್ಟೊತ್ತಿಗೆ ನಾನು ಬಂದೀಗ ಅಡುಗೆನ ಮಾಡ್ತಾಯಿದ್ದೀನಿ. ಸಾರು ಆಲ್ರೆಡಿ ಆಗಿತ್ತು, ಅನ್ನಕ್ಕೆ ಈಗ ಇಟ್ಟಿದ್ದೀನಿ. ಹಾಗೆಯೇ ಅಡಿಕೆ ಒಂದು ಕೊನೆ ಏನೋ ಬಿದ್ದಿತ್ತಂತೆ ಎಳೆದು, ಅದನ್ನು ಸುಲಿಸ್ಕೊಂಡು ತೊಗೊಬಂದಿದ್ರು, ಅದನ್ನು ಕೂಡ ನಾನು ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಸಾಂಬಾರು ಕೂಡ ಆಗಿದೆ, ಬೇಳೆನೂ ಬೇಯಿಸಿದ್ದೀನಿ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ರಸಮ್ನು ಮಾಡಬೇಕು. ಜೋಳ ಬೇಯಿಸಿದ್ದೆಲ್ಲ ನಂಗೆ ಮರ್ತು ಹೋಗ್ಬಿಟ್ಟಿತ್ತು. ಈಗ ನಾನು ಜೋಳನ ತಿನ್ನಬೇಕು. ಅಡಿಕೆ ಏನಂದರೆ ಅದರ ಕಣ್ಣು ಇರುತ್ತೆ, ಅದು ಬಿಡೋ ತನಕ ಬೇಯಿಸಬೇಕು. ಹಾಗಾಗಿ ಅದೇ ನೋಡ್ತಾ ಇದ್ದೀನಿ, ಅದು ಕಣ್ಣು ಬಿಟ್ಟ ತಕ್ಷಣ ಆಫ್ ಮಾಡಬೇಕು. ಹಾಗೆ ಏನೇನು ದಿನಸಿಗಳಿಲ್ಲ ಅಂತ ನಾನು ಬರೆದಿದ್ದೆ ಒಂದು ಸ್ವಲ್ಪ, ಅದನ್ನು ತೊಗೊಬಂದಿದ್ದಾರೆ. ಅದು ನಾನು ಹೇಳಿದ್ದಕ್ಕಿಂತನೂ ಮತ್ತು ಬೇರೆನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಬಂದಿದ್ದಾರೆ. ಇದನ್ನು ಮತ್ತೆ ಇವಾಗ ಮತ್ತೆ ಜೋಡಿಸ್ಬೇಕು. ಯಪ್ಪ ದೇವರೇ, ಇದನ್ನ ಯಾಕಾದರೂ ಬರದೆ ಅಂತ ಅನ್ನಿಸ್ತು ನನಗೂ. ಶಿವನೇ ಅಂತ ಕೆಲಸ ಮುಗಿಸ್ಕೊಂಡು ಇವತ್ತು ಕುತ್ಕೊಂಡಿದ್ದೆ. ಅಷ್ಟೊತ್ತಿಗೆ ಮತ್ತೆ ದಿನಸಿ ತೊಗೊಬಂದರು. ನಾನು ಇವತ್ತು ತರಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಅದು ತಂದಿದ್ದಾರೆ. ಹುರುಳಿಗೆ ನಾನು ಹೇಳಿರಲಿಲ್ಲ, ಅವರೇ ತಂದಿದ್ದಾರೆ. ರಸಂ ಪ್ಯಾಕೆಟ್ ಮಾತ್ರ ತುಂಬ ತಂದಿದ್ದಾರೆ, ಅದು ಯಾಕೆ ಅಷ್ಟು ತಂದ್ರೋ ಗೊತ್ತಿಲ್ಲ. ಗರಂ ಮಸಾಲನೂ ಇತ್ತು, ಅದನ್ನು ಅಷ್ಟೇ 2 ಪ್ಯಾಕೆಟ್ ತಂದಿದ್ದಾರೆ. ಗರಂ ಮಸಾಲ ನಾನು ಹೇಳಿರಲಿಲ್ಲ, ಬಿರಿಯಾನಿ ಮಸಾಲ ಹೇಳಿದ್ದೆ. ಯಾಕಂದರೆ ಹೋದ ಸಲನೇ ಖಾಲಿ ಆಗಿಬಿಟ್ಟಿತ್ತು ಚಿನ್ನಿ ಬಂದಾಗ. ಸೋಪು ಪೇಸ್ಟು ಅದೆಲ್ಲ ಅದು ಅವ್ರದ್ದೇ ಡಿಪಾರ್ಟ್ಮೆಂಟ್, ಅದು ಅವರೇ ನೋಡ್ತಾರೆ, ಅವರೇ ತೊಗೊಬರ್ತಾರೆ. ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಲ್ಲ. ಹಾಗೆ ಗೋಧಿ ಹಿಟ್ಟು ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ತೊಗೊಬಂದಿದ್ದಾರೆ. ಇದು ಏನಂತಾರೆ ತಂಪಿನ ಕಾಳು ಅಂತಾರಲ್ವ ಅದು. ಹಾಗೆ ಸರ್ಫ್ ಎಕ್ಸೆಲ್ ಬೇಕಿತ್ತು ನನಗೆ ಬಾತ್ರೂಮು ಮತ್ತು ಟಾಯ್ಲೆಟು ತೊಳೆಯೋಕ್ಕೆ ನಾನು ಇದನ್ನೇ ಯೂಸ್ ಮಾಡೋದು. ಮತ್ತು ನೀವು ವಾಷಿಂಗ್ ಮಷೀನ್ ಇದು ಇದನ್ನೇ ಯಾಕೆ ತರಿಸ್ತೀರಾ ಅಂತ ಅನ್ಬೋದು. ಅದಕ್ಕೆ ಆಮೇಲೆ ನಾನು ವೀಲ್ ಕೂಡ ತರಿಸ್ತೀನಿ. ಅದು ನನಗೆ ನೆಲ ಒರೆಸಿರೋ ಬಟ್ಟೆಗಳನ್ನೆಲ್ಲ ನೆನೆಸಿಟ್ಟು ಕೈಯಲ್ಲೇ ವಾಶ್ ಮಾಡ್ತೀನಲ್ವ, ಅದಕ್ಕೆ. ಇದು ರಸಂ ಪುಡಿ ಎಲ್ಲ ಕೆಲವೊಂದು ಸಲ ಕೆಳಗಾಗ್ಬಿಟ್ರೆ ಸಿಗೋದೇ ಇಲ್ಲ. ಹಾಗಾಗಿ ನಾನು ಸೂಪಿಂದು ಅದೇನಾದರೂ ಇದ್ದರೆ ಈ ಬಾಕ್ಸಲ್ಲಿ ಹಾಕಿ ನಾನು ಇಟ್ಕೊತೀನಿ. ನಮ್ಮ ಮನೆಯವ್ರು ನಾನು ಒಂದು ಹೇಳಿದ್ರೆ ಅವ್ರು 4 ತರ್ತಾರೆ. ನಾನು ರಸಂ ಪ್ಯಾಕೆಟೆಲ್ಲ ಒಂದು 4 ತನ್ನಿ ಅಂದಿದ್ದೆ, ಅವರೊಂದು 10 ರಸಂ ಪ್ಯಾಕೆಟ್ ತಂದಿದ್ದಾರೆ. ಬಿರಿಯಾನಿ ಎಲ್ಲ ಮಕ್ಕಳು ಬರ್ತಿರ್ತಾರಲ್ವ, ಆವಾಗ ಖರ್ಚಾಗುತ್ತೆ. ರಸಮ್ಮು ನೋಡಬೇಕು, ಇನ್ನೇನು ಕೊನೆ ಕೊಯ್ಲು ಶುರುವಾಯ್ತಲ್ವ, ಅದನ್ನು ತಲೇಲಿ ಇಟ್ಕೊಂಡು ತಂದಿದ್ದಾರೆ ಅಂತ ಅನಿಸುತ್ತೆ. ಹಾಗೆ ಚಕ್ಕೆ ಕೂಡ ನನ್ನ ಹತ್ರ ಖಾಲಿಯಾಗಿತ್ತು, ಅದನ್ನು ತೊಗೊಂಡು ಬನ್ನಿ ಅಂತ ಹೇಳಿದ್ದೆ, ಅದನ್ನು ತಂದಿದ್ದಾರೆ. ನಾನು ಚಕ್ಕೆನ ನೆನೆಸ್ಬಿಟ್ಟು ಕುಡಿತಾ ಇದ್ದೆ, ಅದನ್ನು ಬಿಟ್ಟಿದ್ದೀನಿ, ಮತ್ತೆ ಶುರು ಮಾಡಬೇಕು. ಸಾಂಬಾರಾಗಿದೆ, ಹಾಗೆ ಸ್ವಲ್ಪ ರಸಂ ಮಾಡೋಣ ಅಂತೇಳಿ ಅದೇ ರಸಂನ ಮಾಡ್ತಾಯಿದ್ದೀನಿ. ಮಿಕ್ಸಿ ಹಾಕಬೇಕಾಗಿತ್ತು ನಾನು, ಆದರೆ ಮಿಕ್ಸಿ ಏನೂ ಹಾಕಲಿಲ್ಲ. ರಸಮ್ ಮಾಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಸಾರಿ ರಸಮ್ ಅಲ್ಲ ಇದು, ಹಾಗೆ ಚಪ್ಪೆ ಕಟ್ಟು ಅಂತ ಹೇಳ್ತಾರಲ್ವ, ಅದನ್ನು ಮಾಡಿದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದರೆ ಮುಂದೆ ಏನು ವ್ಲಾಗ್ ಇಲ್ಲ, ಊಟಕ್ಕೆ ಅವ್ರಿಗೆ ಬಡಿಸ್ಬೇಕು, ನಾವು ಊಟ ಮಾಡಬೇಕು ಅಷ್ಟೇ. ಹಾಗೆಯೇ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.